ಸೌಜನ್ಯನ ಅಮ್ಮ ಒಂದು ಮೊನ್ನೆ ಕಂಪ್ಲೇಂಟ್ ಕೊಟ್ಟಿದ್ದರು. ಅದರಲ್ಲಿ ಚಿನ್ನಯ್ಯನ ಬಗ್ಗೆ ಅವರು ಹೇಳಿದರು, ರವಿ ಪೂಜಾರಿ ವಿಷಯದಲ್ಲೆಲ್ಲ ನಮಗಿದ್ದ ಕಾರಣ ನಮ್ಮದು ಒಂದು ತನಿಖೆ ಎಸ್ I ಟಿಯಲ್ಲಿ ಮಾಡಬೇಕು ಅಂತ. ಹಾಗೇ ನನ್ನ ಇಲ್ಲಿ ಒತ್ತಡ ಒಂದು ಸೋಷಲ್ ವರ್ಕರಾಗಿ ನಾವು ಯಾವತ್ತೂ ಹೇಳ್ತೇವೆ, ಕೆಲವು ಸಾಕ್ಷ್ಯಗಳು ನಾಶ ಆಗಿದ್ದಾವೆ, ಕೆಲವರು ತೀರಿ ಹೋಗಿದ್ದಾರೆ, ಎಂತ ಅಂತೆಲ್ಲ ಕೆಲವು ಕೇಸಸ್ಗಳು ಇಲ್ಲಿ ಆಗಿದೆ. ನಾವು ಹೇಳ್ತಾ ಇದ್ದೇವೆ ಯಾರ್ಯಾರು ಹೇಗೆ ಹೇಗೆ ತೀರಿ ಹೋಗಿದ್ರು ಅಂತ. ನನ್ನ ಒಂದು ಇಲ್ಲಿ ಕೊಟ್ಟ ಮನವಿ ಏನಂದರೆ, ಇನ್ನು ಈಗ ಚಿನ್ನಯ್ಯನನ್ನು ಎಸ್ I T ತನಿಖೆ ಆದ ನಂತರ ಅವನಿಗೂ ಸಹ ಏನಾಗ್ತದೆ ಅಂದರೆ ನಮಗೆ ಗೊತ್ತಿಲ್ಲ. ಒಂದು ಮುಖ್ಯ ಸಾಕ್ಷ್ಯ ಈಗ ನಮಗೆ ಚಿನ್ನಯ್ಯ ಸೌಜನ್ಯ ವಿಷಯದಲ್ಲಿ. ಹಾಗಾಗಿ ಇನ್ನು ಮುಂದೆ ಅವನು ಹೊರಗೆ ಬಂದು ಏನಾದರೂ ಅವನ ಜೀವಕ್ಕೆ ಹಾನಿ ಆಗಬಾರ್ದು. ಹಾಗಾಗಿ ಎಸ್ I T ಅವರಿದ್ರ ಜವಾಬ್ದಾರಿ ತಗೊಂಡು ಅವನಿಗೆ ಸೂಕ್ತ ಒಂದು ರಕ್ಷಣೆ ಕೊಡಬೇಕು ಅಂತ ನಾನೊಂದು ಮನವಿ ಕೊಡಲಿಕ್ಕೆ ಬಂದದ್ದು ಇವತ್ತು.
ಯಾರಿಗೆ ಮೇಡಮ್? ಎಸ್ I ಟಿಗೆ?
ಹೌದು ಹೌದು, ಎಸ್ I T ಕೊಟ್ಟೆ. ಯಾಕೆಂದರೆ ಏನಿದ್ರೂ ಮುಂದಿನ ತನಿಖೆಗೆ ಅವನು ನಮಗೆ ಸೌಜನ್ಯ ಕೇಸಿಗೆ ಬೇಕು, ಒಂದು ಮುಖ್ಯ ಸಾಕ್ಷಿಗಾರರಾಗಿ ಬೇಕು. ಇನ್ನು ಎಲ್ಲ ಸಾಕ್ಷಿ ಈಗ ಹೋದಾಗೆ ಚಿನ್ನಯ್ಯನ ಜೀವಕ್ಕೆ ಏನಾದರೂ ಆಗಬಾರ್ದು. ಹಾಗಾಗಿ ಎಸ್ I T ಅವರು ಇದರೊಂದೊಂದು ಜವಾಬ್ದಾರಿ ತಗೊಳ್ಬೇಕು ಅಂತ ನನ್ನ ವೈಯಕ್ತಿಕ ಮನವಿಯನ್ನು ಕೊಡಲಿಕ್ಕೆ ಬಂದೆ.
ಓಕೆ, ಈಗ ನೀವು ಶವಹೂತ ಕೇಸ್ನಲ್ಲಿ ಏನು ಮಾತನಾಡಲಿಲ್ಲ, ಇದು ಸೌಜನ್ಯ ಕೇಸ್ ಮಾತ್ರ.
ಇಲ್ಲ ಇಲ್ಲ ನ ಇಲ್ಲ ಅದಕ್ಕೂ ನನಗೂ ಇದಕ್ಕೆಲ್ಲ ನಾನು ಸೌಜನ್ಯ ಕೇಸಲ್ಲಿ ಬಂದದ್ದು. ಯಾಕೆ ನಮಗೂ ಒಂದು ಈಗ ಗೊತ್ತಾಯಿತು, ಮೊನ್ನೆ ರವಿ ಪೂಜಾರಿ ಬಗ್ಗೆ ಸಹ ನಾನು ವೀಡಿಯೋದಲ್ಲಿ ನೋಡುವಾಗ ಒಳ್ಳೆ ಕ್ಲಾರಿಟಿ ಕೊಟ್ಟಿದ್ದಾನೆ. ನಾವು ಸಹ ಅದನ್ನೇ ಹೇಳ್ತಾ ಬಂದದ್ದು. ನಾನೀಗ ಕೆಲವರ ಹೆಸರು ಕೊಟ್ಟಿದ್ದೇನೆ, ಇದು ಯಾರ್ಯಾರು ಸತ್ತು ಹೋಗಿದ್ದಾರೆ ಅಂತ. ನೆಕ್ಸ್ಟ್ ಇದೇ ರೀತಿ ಚಿನ್ನಯ್ಯನಿಗೆ ಬರಬಾರ್ದು ಅಂತ. ಹಾಗೆ ನನ್ನ ಒಂದು ಕಳಕಳಿಯಿಂದ ಆ್ಯಸ್ ಎ ಸೋಷಲ್ ವರ್ಕರ್ ಆಗಿ, ಸೌಜನ್ಯ ಒಂದು ಹೋರಾಟಗಾರ್ತಿಯಾಗಿ ಸೌಜನ್ಯ ನ್ಯಾಯ ಸಿಗಬೇಕೋಸ್ಕರವಾಗಿ ನಾನು ಹೋರಾಟ ಮಾಡೋದ್ರಿಂದ ಕಾರಣ ಈ ಒಂದು ಮನವಿ ಇವತ್ತು ಕೊಟ್ಟಿದ್ದೇನೆ. ಸ್ಪಂದನೆ ಮಾಡಿದರು ಒಳ್ಳೆ. ಈಗ ಸಹಾಯಕ ಆಫೀಸರ್ ಇದ್ದರು, ತೊಗೊಂಡ್ರು, ಅಧಿಕಾರಿಗಳಿಗೆ ಕಾಲ್ ಮಾಡಿ ಹೇಳಿದರು, ಹಾಗೆ ಅಕ್ನಾಲೆಜ್ಮೆಂಟು ಕೊಟ್ಟರು, ಜವಾಬ್ದಾರಿ ತಗೊಳ್ತೇನೆ ಅಂತ ಹೇಳಿದರು.
ಬೆಳ್ತಂಗಡಿ ಠಾಣೆಗೆ ಏನು ಮೇಡಮ್? ಅದೇ ಇದೇ ಸೇಮ್.
ಬೆಳ್ತಂಗಡಿ ಠಾಣೆಗೆ ನಾನು ನಿಮಗೆ ಹೇಳಲೇಬೇಕು, ಯಾಕೆಂದರೆ ಸೌಜನ್ಯನ ಅಮ್ಮನನ್ನು ನಾನು ಕರ್ಕೊಂಬರ್ತಾ ಇದ್ದೇನೆ. ಯಾಕೆಂದರೆ ಸೌಜನ್ಯನ ಅಮ್ಮ ಒಂದು ವಿಕ್ಟಿಮ್ನ ಅಮ್ಮನನ್ನು ಯಾವ ರೀತಿ ತೇಜೋವಧೆ ಮಾಡ್ತಾರಂತ ನಿಮಗೂ ಗೊತ್ತಿರ್ಬೋದು, ಮಾಧ್ಯಮಕ್ಕೆ ಎಲ್ರಿಗೂ ಗೊತ್ತುಂಟು. ಸೋಷಿಯಲ್ ಮೀಡಿಯಾದಲ್ಲೇ ಆಗಲಿ ಪ್ರತಿಯೊಂದು ಮಾಧ್ಯಮದಲ್ಲಿ ಸೌಜನ್ಯನ ಫೋಟೋ ಹಾಕ್ಕೊಂಡು ಆ ತಾಯಿಯನ್ನು ಯಾವ ರೀತಿಯಲ್ಲಿ ಒಂದು ಮಾಧ್ಯಮ, ಅದಕ್ಕಿಂತ ನಾನು ಎಲ್ಲ ಮಾಧ್ಯಮ ಹೇಳುವುದಿಲ್ಲ, ಕೆಲವು ಮಾಧ್ಯಮಗಳು ನನ್ನನ್ನು ಸೇರಿಸಿ ಯಾವ ರೀತಿಯಲ್ಲಿ ಮಾಧ್ಯಮ ಧರ್ಮ ಬಿಟ್ಟು ನಮ್ಮನ್ನು ಬಿಡಿ, ನಾನು ಎಲ್ಲದಕ್ಕೂ ರೆಡಿ ಇದ್ದೇನೆ ಹೋರಾಟಗಾರ್ತಿಯಾಗಿ. ಆದರೆ ಸೌಜನ್ಯನ ತಾಯಿನ ಈ ರೀತಿ ಮಾಡುವಾಗ ನಾನು ಈ ಸಲ ನಾವು ಲೇಟ್ ಆಯಿತು ಕಂಪ್ಲೇಂಟ್ ಕೊಡೋದು. ಮೊನ್ನೆ ನಾನು ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಬರುವಾಗ ಅವರಿಗೂ ನಾನು ಕೊಟ್ಟಿದ್ದೆ ಈ ರೀತಿ ಮಾಡೋದಕ್ಕೆ. ಯಾಕೆಂದರೆ ಅವರು ಹೇಳಿದರು ಸುಮೋಟೋ ಕೇಸ್ ಆಗಬೇಕಿತ್ತು, ಈ ರೀತಿ ಯಾಕೆ ಬಿಟ್ಟಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ ಅಂತ ಹೇಳುವಾಗ ನಾನು ಹ್ಯೂಮನ್ ರೈಟ್ಸಿಗೂ ಕೊಟ್ಟಿದ್ದೇನೆ ಮೊನ್ನೆ ಹೋಗಿ ಭೇಟಿಯಾಗಿ. ಈಗ ಹೋಗಿ ನಾನು ಕಂಪ್ಲೇಂಟ್ ಇಲ್ಲಿ ಕೊಡ್ತಾ ಇದ್ದೇನೆ ಬೆಳ್ತಂಗಡಿ. ಯಾರೆಲ್ಲ ಕುಸುಮಕ್ಕನಿಗೆ ತೇಜೋವಧೆ ಮಾಡ್ತಾ ಇದ್ದಾರೆ, ಯಾಕೆಂದರೆ ಫೇಕ್ I ಡಿಗಳಲ್ಲೆಲ್ಲ ಕೆಲವು ರಿಯಲ್ I ಡಿಗಳಲ್ಲೂ ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದು ತನಿಖೆ ಆಗಬೇಕು, ಕೇಸ್ ಆಗಬೇಕು. ಆದರೂ ನಾಳೆ ನಾವು ಹೇಳಿಲ್ಲ ಅಂತ ಬಾರ್ದು, ನಾವು ಕಂಪ್ಲೇಂಟ್ ಕೊಡ್ತೇವೆ. ಯಾಕೆ ಎಸ್ ಪಿ ಅವರು ಮೊನ್ನೆ ನನಗೆ ಹೇಳಿದರು ಭೇಟಿಯಾಗಿ ಒಂದು ಕಂಪ್ಲೇಂಟ್ ಕೊಡಿ, ಆನಂತರ ನಾನು ಜವಾಬ್ದಾರಿ ತಗೊಳ್ತೇನೆ ಅಂತ ಅರುಣ್ ಅವರು ಹೇಳಿದ್ದಾರೆ. ಹಾಗಾಗಿ ಇವತ್ತು ನಾನು ಬಂದ ಕಾರಣ ಇದು ಮತ್ತು ಅದು ಈಗ ಮಧ್ಯಾಹ್ನ ಈಗ ಕುಸುಮಕ್ಕನನ್ನು ಕರ್ಕೊಂಬಂದು ಕಂಪ್ಲೇಂಟ್ ಕೊಡ್ತಾ ಇದ್ದೇನೆ. ಸೌಜನ್ಯನ ಅಮ್ಮ ಒಂದು ಮೊನ್ನೆ ಕಂಪ್ಲೇಂಟ್ ಕೊಟ್ಟಿದ್ದರು, ಅದರಲ್ಲಿ ಚಿನ್ನಯ್ಯನ ಬಗ್ಗೆ ಅವರು ಹೇಳಿದರು, ರವಿ ಪೂಜಾರಿ ವಿಷಯದಲ್ಲೆಲ್ಲ ನಮಗಿದ್ದ ಕಾರಣ ನಮ್ಮದು ಒಂದು ತನಿಖೆ ಎಸ್ I ಟಿಯಲ್ಲಿ ಮಾಡಬೇಕು ಅಂತ. ಹಾಗೇ ನನ್ನ ಇಲ್ಲಿ ಒತ್ತಡ ಒಂದು ಸೋಷಲ್ ವರ್ಕರ್ ಆಗಿ ನಾವು ಯಾವತ್ತೂ ಹೇಳ್ತೇವೆ, ಕೆಲವು ಸಾಕ್ಷ್ಯಗಳು ನಾಶ ಆಗಿದ್ದಾವೆ, ಕೆಲವರು ತೀರಿ ಹೋಗಿದ್ದಾರೆ, ಎಂತ ಅಂತ ಇಲ್ಲ. ಕೆಲವು ಕೇಸಸ್ಗಳು ಇಲ್ಲಿ ಆಗಿದೆ, ನಾವು ಹೇಳ್ತಾ ಇದ್ದೇವೆ ಯಾರ್ಯಾರು ಹೇಗೆ ಹೇಗೆ ತೀರಿ ಹೋಗಿದ್ರು ಅಂತ. ನನ್ನ ಒಂದು ಇಲ್ಲಿ ಕೊಟ್ಟ ಮನವಿ ಏನಂದರೆ, ಇನ್ನು ಈಗ ಚಿನ್ನಯ್ಯನನ್ನು ಎಸ್ ಐ ಟಿ ತನಿಖೆ ಆದ ನಂತರ ಅವನಿಗೂ ಸಹ ಏನಾಗ್ತದೆ ಅಂದರೆ ನಮಗೆ ಗೊತ್ತಿಲ್ಲ. ಒಂದು ಮುಖ್ಯ ಸಾಕ್ಷ್ಯ ಈಗ ನಮಗೆ ಚಿನ್ನಯ್ಯ ಸೌಜನ್ಯ ವಿಷಯದಲ್ಲಿ. ಹಾಗಾಗಿ ಇನ್ನು ಮುಂದೆ ಅವನು ಹೊರಗೆ ಬಂದು ಏನಾದರೂ ಅವನ ಜೀವಕ್ಕೆ ಹಾನಿ ಆಗಬಾರ್ದು. ಹಾಗಾಗಿ ಎಸ್ ಐ ಟಿ ಅವರಿದ್ರ ಜವಾಬ್ದಾರಿ ತಗೊಂಡು ಅವನಿಗೆ ಸೂಕ್ತ ಒಂದು ರಕ್ಷಣೆ ಕೊಡಬೇಕು ಅಂತ ನಾನೊಂದು ಮನವಿ ಕೊಡಲಿಕ್ಕೆ ಬಂದದ್ದು ಇವತ್ತು.
ಯಾರಿಗೆ ಮೇಡಮ್? ಎಸ್ I ಟಿಗೆ?
ಹೌದು ಹೌದು, ಎಸ್ ಐ ಟಿ ಕೊಟ್ಟೆ. ಯಾಕೆಂದರೆ ಏನಿದ್ರು ಮುಂದಿನ ತನಿಖೆಗೆ ಅವನು ನಮಗೆ ಸೌಜನ್ಯ ಕೇಸಿಗೆ ಬೇಕು, ಒಂದು ಮುಖ್ಯ ಸಾಕ್ಷಿಗಾರರಾಗಿ ಬೇಕು. ಇನ್ನು ಎಲ್ಲ ಸಾಕ್ಷಿ ಈಗ ಹೋದಾಗೆ ಚಿನ್ನಯ್ಯನ ಜೀವಕ್ಕೆ ಏನಾದರೂ ಆಗಬಾರ್ದು. ಹಾಗಾಗಿ ಎಸ್ ಐ ಟಿ ಅವರು ಇದರೊಂದೊಂದು ಜವಾಬ್ದಾರಿ ತಗೊಳ್ಬೇಕು ಅಂತ ನನ್ನ ವೈಯಕ್ತಿಕ ಮನವಿಯನ್ನು ನಾನು ಕೊಡಲಿಕ್ಕೆ ಬಂದೆ.
ಓಕೆ, ಈಗ ನೀವು ಶವಹೂತ ಕೇಸ್ನಲ್ಲಿ ಏನು ಮಾತನಾಡಲಿಲ್ಲ, ಇದು ಸೌಜನ್ಯ ಕೇಸ್ ಮಾತ್ರ.
ಇಲ್ಲ ಇಲ್ಲ ನ ಇಲ್ಲ ಅದಕ್ಕೂ ನನಗೂ ಇದಕ್ಕೆಲ್ಲ ನಾನು ಸೌಜನ್ಯ ಕೇಸಲ್ಲಿ ಬಂದದ್ದು. ಯಾಕೆ ನಮಗೂ ಒಂದು ಈಗ ಗೊತ್ತಾಯಿತು, ಮೊನ್ನೆ ರವಿ ಪೂಜಾರಿ ಬಗ್ಗೆ ಸಹ ನಾನು ವೀಡಿಯೋದಲ್ಲಿ ನೋಡುವಾಗ ಒಳ್ಳೆ ಕ್ಲಾರಿಟಿ ಕೊಟ್ಟಿದ್ದಾನೆ. ನಾವು ಸಹ ಅದನ್ನೇ ಹೇಳ್ತಾ ಬಂದದ್ದು. ನಾನೀಗ ಕೆಲವರ ಹೆಸರು ಕೊಟ್ಟಿದ್ದೇನೆ, ಇದು ಯಾರ್ಯಾರು ಸತ್ತು ಹೋಗಿದ್ದಾರೆ ಅಂತ. ನೆಕ್ಸ್ಟ್ ಇದೇ ರೀತಿ ಚಿನ್ನಯ್ಯನಿಗೆ ಬರಬಾರ್ದು ಅಂತ. ಹಾಗೆ ನನ್ನ ಒಂದು ಕಳಕಳಿಯಿಂದ ಆ್ಯಸ್ ಎ ಸೋಷಿಯಲ್ ವರ್ಕರ್ ಆಗಿ, ಸೌಜನ್ಯ ಒಂದು ಹೋರಾಟಗಾರ್ತಿಯಾಗಿ, ಸೌಜನ್ಯ ನ್ಯಾಯ ಸಿಗಬೇಕೋಸ್ಕರವಾಗಿ ನಾನು ಹೋರಾಟ ಮಾಡೋದ್ರಿಂದ ಕಾರಣ ಈ ಒಂದು ಮನವಿ ಇವತ್ತು ಕೊಟ್ಟಿದ್ದೇನೆ. ಸ್ಪಂದನೆ ಮಾಡಿದರು ಒಳ್ಳೆ. ಈಗ ಸಹಾಯಕ ಆಫೀಸರ್ ಇದ್ದರು, ತೊಗೊಂಡ್ರು, ಅಧಿಕಾರಿಗಳಿಗೆ ಕಾಲ್ ಮಾಡಿ ಹೇಳಿದರು, ಹಾಗೆ ಅಕ್ನಾಲೆಜ್ಮೆಂಟು ಕೊಟ್ಟರು, ಜವಾಬ್ದಾರಿ ತಗೊಳ್ತೇನೆ ಅಂತ ಹೇಳಿದರು.
ಬೆಳ್ತಂಗಡಿ ಠಾಣೆಗೆ ಎಂತ ಮೇಡಮ್? ಅದೇ ಇದೇ ಸೇಮ್.
ಬೆಳ್ತಂಗಡಿ ಠಾಣೆಗೆ ನಾನು ನಿಮಗೆ ಹೇಳಲೇಬೇಕು, ಯಾಕೆಂದರೆ ಸೌಜನ್ಯನ ಅಮ್ಮನನ್ನು ನಾನು ಕರ್ಕೊಂಬರ್ತಾ ಇದ್ದೇನೆ. ಯಾಕೆಂದರೆ ಸೌಜನ್ಯನ ಅಮ್ಮ ಒಂದು ವಿಕ್ಟಿಮ್ನ ಅಮ್ಮನನ್ನು ಯಾವ ರೀತಿ ತೇಜೋವಧೆ ಮಾಡ್ತಾರಂತ ನಿಮಗೂ ಗೊತ್ತಿರ್ಬೋದು, ಮಾಧ್ಯಮಕ್ಕೆ ಎಲ್ರಿಗೂ ಗೊತ್ತುಂಟು. ಸೋಷಿಯಲ್ ಮೀಡಿಯಾದಲ್ಲೇ ಆಗಲಿ ಪ್ರತಿಯೊಂದು ಮಾಧ್ಯಮದಲ್ಲಿ ಸೌಜನ್ಯನ ಫೋಟೋ ಹಾಕ್ಕೊಂಡು ಆ ತಾಯಿಯನ್ನು ಯಾವ ರೀತಿಯಲ್ಲಿ ಒಂದು ಮಾಧ್ಯಮ, ಅದಕ್ಕಿಂತ ನಾನು ಎಲ್ಲ ಮಾಧ್ಯಮ ಹೇಳುವುದಿಲ್ಲ, ಕೆಲವು ಮಾಧ್ಯಮಗಳು ನನ್ನನ್ನು ಸೇರಿಸಿ ಯಾವ ರೀತಿಯಲ್ಲಿ ಮಾಧ್ಯಮ ಧರ್ಮ ಬಿಟ್ಟು ನಮ್ಮನ್ನು ಬಿಡಿ, ನಾನು ಎಲ್ಲದಕ್ಕೂ ರೆಡಿ ಇದ್ದೇನೆ ಹೋರಾಟಗಾರ್ತಿಯಾಗಿ. ಆದರೆ ಸೌಜನ್ಯನ ತಾಯಿನ ಈ ರೀತಿ ಮಾಡುವಾಗ ನಾನು ಈ ಸಲ ನಾವು ಲೇಟ್ ಆಯಿತು ಕಂಪ್ಲೇಂಟ್ ಕೊಡೋದು. ಮೊನ್ನೆ ನಾನು ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಬರುವಾಗ ಅವರಿಗೂ ನಾನು ಕೊಟ್ಟಿದ್ದೆ ಈ ರೀತಿ ಮಾಡೋದಕ್ಕೆ. ಯಾಕೆಂದರೆ ಅವರು ಹೇಳಿದರು ಸುಮೋಟೋ ಕೇಸ್ ಆಗಬೇಕಿತ್ತು, ಈ ರೀತಿ ಯಾಕೆ ಬಿಟ್ಟಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ ಅಂತ ಹೇಳುವಾಗ ನಾನು ಹ್ಯೂಮನ್ ರೈಟ್ಸಿಗೂ ಕೊಟ್ಟಿದ್ದೇನೆ ಮೊನ್ನೆ ಹೋಗಿ ಭೇಟಿಯಾಗಿ. ಈಗ ಹೋಗಿ ನಾನು ಕಂಪ್ಲೇಂಟ್ ಇಲ್ಲಿ ಕೊಡ್ತಾ ಇದ್ದೇನೆ ಬೆಳ್ತಂಗಡಿ. ಯಾರೆಲ್ಲ ಕುಸುಮಕ್ಕನಿಗೆ ತೇಜೋವಧೆ ಮಾಡ್ತಾ ಇದ್ದಾರೆ, ಯಾಕೆಂದರೆ ಫೇಕ್ I ಡಿಗಳಲ್ಲೆಲ್ಲ ಕೆಲವು ರಿಯಲ್ I ಡಿಗಳಲ್ಲೂ ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದು ತನಿಖೆ ಆಗಬೇಕು, ಕೇಸ್ ಆಗಬೇಕು. ಆದರೂ ನಾಳೆ ನಾವು ಹೇಳಿಲ್ಲ ಅಂತ ಬಾರ್ದು, ನಾವು ಕಂಪ್ಲೇಂಟ್ ಕೊಡ್ತೇವೆ. ಯಾಕೆ ಎಸ್ ಪಿ ಅವರು ಮೊನ್ನೆ ನನಗೆ ಹೇಳಿದರು ಭೇಟಿಯಾಗಿ ಒಂದು ಕಂಪ್ಲೇಂಟ್ ಕೊಡಿ, ಆನಂತರ ನಾನು ಜವಾಬ್ದಾರಿ ತಗೊಳ್ತೇನೆ ಅಂತ ಅರುಣ್ ಅವರು ಹೇಳಿದ್ದಾರೆ. ಹಾಗಾಗಿ ಇವತ್ತು ನಾನು ಬಂದ ಕಾರಣ ಇದು ಮತ್ತು ಅದು ಈಗ ಮಧ್ಯಾಹ್ನ ಈಗ ಕುಸುಮಕ್ಕನನ್ನು ಕರ್ಕೊಂಬಂದು ಕಂಪ್ಲೇಂಟ್ ಕೊಡ್ತಾ ಇದ್ದೇನೆ. ಸೌಜನ್ಯನ ಅಮ್ಮ ಒಂದು ಮೊನ್ನೆ ಕಂಪ್ಲೇಂಟ್ ಕೊಟ್ಟಿದ್ದರು, ಅದರಲ್ಲಿ ಚಿನ್ನಯ್ಯನ ಬಗ್ಗೆ ಅವರು ಹೇಳಿದರು, ರವಿ ಪೂಜಾರಿ ವಿಷಯದಲ್ಲಿ ನಮಗಿದ್ದ ಕಾರಣ ನಮ್ಮದು ಒಂದು ತನಿಖೆ ಎಸ್ ಐ ಟಿಯಲ್ಲಿ ಮಾಡಬೇಕು ಅಂತ. ಹಾಗೇ ನನ್ನ ಇಲ್ಲಿ ಒತ್ತಡ ಒಂದು ಸೋಷಲ್ ವರ್ಕರ್ ಆಗಿ ನಾವು ಯಾವತ್ತೂ ಹೇಳ್ತೇವೆ, ಕೆಲವು ಸಾಕ್ಷ್ಯಗಳು ನಾಶ ಆಗಿದ್ದಾವೆ, ಕೆಲವರು ತೀರಿ ಹೋಗಿದ್ದಾರೆ, ಎಂತ ಅಂತ ಇಲ್ಲ. ಕೆಲವು ಕೇಸಸ್ಗಳು ಇಲ್ಲಿ ಆಗಿದೆ, ನಾವು ಹೇಳ್ತಾ ಇದ್ದೇವೆ ಯಾರ್ಯಾರು ಹೇಗೆ ಹೇಗೆ ತೀರಿ ಹೋಗಿದ್ರು ಅಂತ. ನನ್ನ ಒಂದು ಇಲ್ಲಿ ಕೊಟ್ಟ ಮನವಿ ಏನಂದರೆ, ಇನ್ನು ಈಗ ಚಿನ್ನಯ್ಯನನ್ನು ಎಸ್ I T ತನಿಖೆ ಆದ ನಂತರ ಅವನಿಗೂ ಸಹ ಏನಾಗ್ತದೆ ಅಂದರೆ ನಮಗೆ ಗೊತ್ತಿಲ್ಲ. ಒಂದು ಮುಖ್ಯ ಸಾಕ್ಷ್ಯ ಈಗ ನಮಗೆ ಚಿನ್ನಯ್ಯ ಸೌಜನ್ಯ ವಿಷಯದಲ್ಲಿ. ಹಾಗಾಗಿ ಇನ್ನು ಮುಂದೆ ಅವನು ಹೊರಗೆ ಬಂದು ಏನಾದರೂ ಅವನ ಜೀವಕ್ಕೆ ಹಾನಿ ಆಗಬಾರ್ದು. ಹಾಗಾಗಿ ಎಸ್ I T ಅವರಿದ್ರ ಜವಾಬ್ದಾರಿ ತಗೊಂಡು ಅವನಿಗೆ ಸೂಕ್ತ ಒಂದು ರಕ್ಷಣೆ ಕೊಡಬೇಕು ಅಂತ ನಾನೊಂದು ಮನವಿ ಕೊಡಲಿಕ್ಕೆ ಬಂದದ್ದು ಇವತ್ತು.
ಯಾರಿಗೆ ಮೇಡಮ್? ಎಸ್ I ಟಿಗೆ?
ಹೌದು ಹೌದು, ಎಸ್ I T ಕೊಟ್ಟೆ. ಯಾಕೆಂದರೆ ಏನಿದ್ರು ಮುಂದಿನ ತನಿಖೆಗೆ ಅವನು ನಮಗೆ ಸೌಜನ್ಯ ಕೇಸಿಗೆ ಬೇಕು, ಒಂದು ಮುಖ್ಯ ಸಾಕ್ಷಿಗಾರರಾಗಿ ಬೇಕು. ಇನ್ನು ಎಲ್ಲ ಸಾಕ್ಷ್ಯ ಈಗ ಹೋದಾಗೆ ಚಿನ್ನಯ್ಯನ ಜೀವಕ್ಕೆ ಏನಾದರೂ ಆಗಬಾರ್ದು. ಹಾಗಾಗಿ ಎಸ್ I T ಅವರು ಇದರೊಂದೊಂದು ಜವಾಬ್ದಾರಿ ತಗೊಳ್ಬೇಕು ಅಂತ ನನ್ನ ವೈಯಕ್ತಿಕ ಮನವಿಯನ್ನು ನಾನು ಕೊಡಲಿಕ್ಕೆ ಬಂದೆ.
ಓಕೆ, ಈಗ ನೀವು ಶವಹೂತ ಕೇಸ್ನಲ್ಲಿ ಏನು ಮಾತನಾಡಲಿಲ್ಲ, ಇದು ಸೌಜನ್ಯ ಕೇಸ್ ಮಾತ್ರ.
ಇಲ್ಲ ಇಲ್ಲ ನ ಇಲ್ಲ ಅದಕ್ಕೂ ನನಗೂ ಇದಕ್ಕೆಲ್ಲ ನಾನು ಸೌಜನ್ಯ ಕೇಸಲ್ಲಿ ಬಂದದ್ದು. ಯಾಕೆ ನಮಗೂ ಒಂದು ಈಗ ಗೊತ್ತಾಯಿತು, ಮೊನ್ನೆ ರವಿ ಪೂಜಾರಿ ಬಗ್ಗೆ ಸಹ ನಾನು ವೀಡಿಯೋದಲ್ಲಿ ನೋಡುವಾಗ ಒಳ್ಳೆ ಕ್ಲಾರಿಟಿ ಕೊಟ್ಟಿದ್ದಾನೆ. ನಾವು ಸಹ ಅದನ್ನೇ ಹೇಳ್ತಾ ಬಂದದ್ದು. ನಾನೀಗ ಕೆಲವರ ಹೆಸರು ಕೊಟ್ಟಿದ್ದೇನೆ, ಇದು ಯಾರ್ಯಾರು ಸತ್ತು ಹೋಗಿದ್ದಾರೆ ಅಂತ. ನೆಕ್ಸ್ಟ್ ಇದೇ ರೀತಿ ಚಿನ್ನಯ್ಯನಿಗೆ ಬರಬಾರ್ದು ಅಂತ. ಹಾಗೆ ನನ್ನ ಒಂದು ಕಳಕಳಿಯಿಂದ ಆ್ಯಸ್ ಎ ಸೋಷಿಯಲ್ ವರ್ಕರ್ ಆಗಿ, ಸೌಜನ್ಯ ಒಂದು ಹೋರಾಟಗಾರ್ತಿಯಾಗಿ ಸೌಜನ್ಯ ನ್ಯಾಯ ಸಿಗಬೇಕೋಸ್ಕರವಾಗಿ ನಾನು ಹೋರಾಟ ಮಾಡೋದ್ರಿಂದ ಕಾರಣ ಈ ಒಂದು ಮನವಿ ಇವತ್ತು ಕೊಟ್ಟಿದ್ದೇನೆ. ಸ್ಪಂದನೆ ಮಾಡಿದರು ಒಳ್ಳೆ. ಈಗ ಸಹಾಯಕ ಆಫೀಸರ್ ಇದ್ದರು, ತೊಗೊಂಡ್ರು, ಅಧಿಕಾರಿಗಳಿಗೆ ಕಾಲ್ ಮಾಡಿ ಹೇಳಿದರು, ಹಾಗೆ ಅಕ್ನಾಲೆಜ್ಮೆಂಟು ಕೊಟ್ಟರು, ಜವಾಬ್ದಾರಿ ತಗೊಳ್ತೇನೆ ಅಂತ ಹೇಳಿದರು.
ಬೆಳ್ತಂಗಡಿ ಠಾಣೆಗೆ ಎಂತ ಮೇಡಮ್? ಅದೇ ಇದೇ ಸೇಮ್.
ಬೆಳ್ತಂಗಡಿ ಠಾಣೆಗೆ ನಾನು ನಿಮಗೆ ಹೇಳಲೇಬೇಕು, ಯಾಕೆಂದರೆ ಸೌಜನ್ಯನ ಅಮ್ಮನನ್ನು ನಾನು ಕರ್ಕೊಂಬರ್ತಾ ಇದ್ದೇನೆ. ಯಾಕೆಂದರೆ ಸೌಜನ್ಯನ ಅಮ್ಮ ಒಂದು ವಿಕ್ಟಿಮ್ನ ಅಮ್ಮನನ್ನು ಯಾವ ರೀತಿ ತೇಜೋವಧೆ ಮಾಡ್ತಾರಂತ ನಿಮಗೂ ಗೊತ್ತಿರ್ಬೋದು, ಮಾಧ್ಯಮಕ್ಕೆ ಎಲ್ರಿಗೂ ಗೊತ್ತುಂಟು. ಸೋಷಿಯಲ್ ಮೀಡಿಯಾದಲ್ಲೇ ಆಗಲಿ ಪ್ರತಿಯೊಂದು ಮಾಧ್ಯಮದಲ್ಲಿ ಸೌಜನ್ಯನ ಫೋಟೋ ಹಾಕ್ಕೊಂಡು ಆ ತಾಯಿಯನ್ನು ಯಾವ ರೀತಿಯಲ್ಲಿ ಒಂದು ಮಾಧ್ಯಮ, ಅದಕ್ಕಿಂತ ನಾನು ಎಲ್ಲ ಮಾಧ್ಯಮ ಹೇಳುವುದಿಲ್ಲ, ಕೆಲವು ಮಾಧ್ಯಮಗಳು ನನ್ನನ್ನು ಸೇರಿಸಿ ಯಾವ ರೀತಿಯಲ್ಲಿ ಮಾಧ್ಯಮ ಧರ್ಮ ಬಿಟ್ಟು ನಮ್ಮನ್ನು ಬಿಡಿ, ನಾನು ಎಲ್ಲದಕ್ಕೂ ರೆಡಿ ಇದ್ದೇನೆ ಹೋರಾಟಗಾರ್ತಿಯಾಗಿ. ಆದರೆ ಸೌಜನ್ಯನ ತಾಯಿನ ಈ ರೀತಿ ಮಾಡುವಾಗ ನಾನು ಈ ಸಲ ನಾವು ಲೇಟ್ ಆಯಿತು ಕಂಪ್ಲೇಂಟ್ ಕೊಡೋದು. ಮೊನ್ನೆ ನಾನು ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಬರುವಾಗ ಅವರಿಗೂ ನಾನು ಕೊಟ್ಟಿದ್ದೆ ಈ ರೀತಿ ಮಾಡೋದಕ್ಕೆ. ಯಾಕೆಂದರೆ ಅವರು ಹೇಳಿದರು ಸುಮೋಟೋ ಕೇಸ್ ಆಗಬೇಕಿತ್ತು, ಈ ರೀತಿ ಯಾಕೆ ಬಿಟ್ಟಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ ಅಂತ ಹೇಳುವಾಗ ನಾನು ಹ್ಯೂಮನ್ ರೈಟ್ಸಿಗೂ ಕೊಟ್ಟಿದ್ದೇನೆ ಮೊನ್ನೆ ಹೋಗಿ ಭೇಟಿಯಾಗಿ. ಈಗ ಹೋಗಿ ನಾನು ಕಂಪ್ಲೇಂಟ್ ಇಲ್ಲಿ ಕೊಡ್ತಾ ಇದ್ದೇನೆ ಬೆಳ್ತಂಗಡಿ. ಯಾರೆಲ್ಲ ಕುಸುಮಕ್ಕನಿಗೆ ತೇಜೋವಧೆ ಮಾಡ್ತಾ ಇದ್ದಾರೆ, ಯಾಕೆಂದರೆ ಫೇಕ್ I ಡಿಗಳಲ್ಲೆಲ್ಲ ಕೆಲವು ರಿಯಲ್ I ಡಿಗಳಲ್ಲೂ ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದು ತನಿಖೆ ಆಗಬೇಕು, ಕೇಸ್ ಆಗಬೇಕು. ಆದರೂ ನಾಳೆ ನಾವು ಹೇಳಿಲ್ಲ ಅಂತ ಬಾರ್ದು, ನಾವು ಕಂಪ್ಲೇಂಟ್ ಕೊಡ್ತೇವೆ. ಯಾಕೆ ಎಸ್ ಪಿ ಅವರು ಮೊನ್ನೆ ನನಗೆ ಹೇಳಿದರು ಭೇಟಿಯಾಗಿ ಒಂದು ಕಂಪ್ಲೇಂಟ್ ಕೊಡಿ, ಆನಂತರ ನಾನು ಜವಾಬ್ದಾರಿ ತಗೊಳ್ತೇನೆ ಅಂತ ಅರುಣ್ ಅವರು ಹೇಳಿದ್ದಾರೆ. ಹಾಗಾಗಿ ಇವತ್ತು ನಾನು ಬಂದ ಕಾರಣ ಇದು ಮತ್ತು ಅದು ಈಗ ಮಧ್ಯಾಹ್ನ ಈಗ ಕುಸುಮಕ್ಕನನ್ನು ಕರ್ಕೊಂಡ್ಬಂದು ಕಂಪ್ಲೇಂಟ್ ಕೊಡ್ತಾ ಇದ್ದೇನೆ.